ಹಳೆ ಬೆಡ್ಡಲ್ಲಿ ಬೀನ್ಸ್ ಯಾವ ರೀತಿ ಬೆಳಿಬೇಕು, ತುಂಬಾ ಜನ ರೈತರು ಫೇಲ್ಯೂರ್ ಆಗಿದೆ ಇದರಿಂದ.
ಹೌದು, ಹಂಡ್ರೆಡ್. ಒಟ್ಟು ಇದು ಎರಡೂವರೆ ಎಕರೆ ಇದೆ.
ಎರಡೂವರೆ ಎಕರೆ ಜಮೀನು ಇದೆ.
ಹ್ಮ್ ಹ್ಮ್ ಹಳೆ ಬೆಡ್ಡಲ್ಲಿ ಎಷ್ಟು ಈ ಬೇಗ ಬೆಳೆ ಇಡ್ಬೋದು ಅಷ್ಟು ಡೇಂಜರ್, ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಬ್ರೋ.
ಹೌದು, ನಾನು ಸ್ಟಾರ್ಟಿಂಗ್ ಬೀನ್ಸ್ ನಾಟಿ ಮಾಡಿದಾಗ ಮೊದಲು ಬರೋ ಸಮಸ್ಯೆ ಇದ್ರಲ್ಲಿ ಏನಿರ್ತದೆ?
ಹ್ಮ್
ಹಾ
Tomato ಖಾಲಿ ಆದ್ಮೇಲೆ ಮಲ್ಚಿಂಗ್ ಪೇಪರ್ ಓಪನ್ ಮಾಡಿಸಿ ಮಾಮೂಲಿ ಗೊಬ್ಬರ ಕೊಟ್ಟು ಬೇಸೆ ಮೂಟೆ ಗೊಬ್ಬರ ಒಂದ್ ವಾರ ಜಡಿ ಇಟ್ಕೊಂಡಿತ್ತು ಮಳೆ ಹುಟ್ಟದ ಇಲ್ಲ ಅನ್ಕೊಂಡ್ಬಿಟ್ಟಿದ್ರೆ, ಭಯ ಬಿದ್ದೋಗಿದ್ರೆ.
ಹ್ಮ್ ಹಾ ಹಾ
ದೇವ್ರ ದಯ ಕರೆಕ್ಟ್ ಆಗಿ ಇವತ್ತಿಗೆ ಐವತ್ನಾಲ್ಕು ದಿನ ಆಗಿದೆ.
ಹಾ
ಒಂದ್ ನಾಲ್ಕು ಸಲ ಮಾಡಿದ್ದೀನಿ ಸ್ಪ್ರೇ.
ಅಷ್ಟೇನಾ?
ಅರೌಂಡ್ ಒಂದು ಒಂದ್ ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದ್ ಲಕ್ಷ ಮೂವತ್ತು ಸಾವಿರ ಆಗಿದೆ ಎರಡೂವರೆ ಎಕರೆಗೂ ಸೇರಿ.
ಆಗಿದೆ.
ಯಾಕಂದ್ರೆ ಎಲ್ಲ ಕವರ್ ಆಗ್ಬಿಡ್ತದೆ.
ಹ್ಮ್
ಇಲ್ಲೊಂದು ಮೂವತ್ ನಲ್ವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗುತ್ತೆ.
ಹಾ ಹಾ
ಈಗ ಪೇಪರ್ ರಿಮೂವ್ ಮಾಡ್ಬಿಟ್ಟಿದ್ದೀನಿ ನೋಡ್ಬೋದು ನೀವು.
ಹಾ ಹೌದು ರೀ.
ಇಲ್ಲಿ ಪೇಪರ್ ಇತ್ತಲ್ಲ, ಈ ಮಲ್ಚಿಂಗ್ ಪೇಪರ್ ಎಲ್ಲ ತೆಗೆದು ಇಲ್ಲಿ ಹಾಕಿದೀನಿ ನೋಡಿ ಬ್ರೋ.
ಹ್ಮ್ ಹಾ ಹಾ
ಇದು ತೆಗೆಸ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟಿದೀನಿ. ತಿಂದ್ಬಿಟ್ಟು ಬೆಳಗ್ಗೆ ಹೊತ್ತು ಒಂದ್ ಪೇಪರ್ಸ್ ಅಂತ ಮುಚ್ಚಿಕೊಂಡ್ಬಿಡ್ತದೆ.
ಹಾ ಹಾ ಹಾ
ಹಂಗ.
ಹಾಯ್ ಹಲೋ ನಮಸ್ಕಾರ ಎಲ್ಲ ರೈತ ಸ್ನೇಹಿತರಿಗೂ Putta Raitha Bandhu ಯೂಟ್ಯೂಬ್ ಚಾನಲ್ ಸ್ವಾಗತ. ಈ
ನಮಸ್ತೆ, Putta Raitha Bandhu ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಹಳೆ ಬೆಡ್ಡಲ್ಲಿ ಬೀನ್ಸ್ ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ನಮ್ಮ ರೈತ ಹತ್ರ ಫುಲ್ ಆಗಿ ಮಾಹಿತಿ ಕೊಡ್ತೀವಿ. ದಯವಿಟ್ಟು ಈ ವಿಡಿಯೋ ಫುಲ್ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸ್ನೇಹಿತರ ಹತ್ರ ವಿನಯ್ ಹತ್ರ ಹೆಚ್ಚಿನ ಮಾಹಿತಿ ಪಡೆದು ಈ ವಿಡಿಯೋ ಮಾಡ್ತಾ ಇದ್ದೀರಿ. ದಯವಿಟ್ಟು ಈ ವಿಡಿಯೋ ಫುಲ್ ವಾಚ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಈಗ ಬನ್ನಿ ವಿನಯ್ ಹತ್ರ ಮಾತಾಡಿ ಹೆಚ್ಚಿನ ಮಾಹಿತಿ ತಿಳಿಯೋಣ. ಹಾಯ್ ಬ್ರೋ, ನಮಸ್ಕಾರ.
ನಮಸ್ಕಾರ ಬ್ರೋ.
ಬ್ರೋ, ನಿಮ್ಮ ತೋಟ ನೋಡ್ಬೇಕಂತ Chintamani ಯಿಂದ ಬಂದಿದ್ದೀನಿ.
ಹಾ ನೋಡಿ ಬ್ರೋ, ಪರವಾಗಿಲ್ಲ.
ನನ್ನೇ ಫೋನ್ ಮಾಡಿದ್ದು ನೆನಪಿದೆ ನಿಮಗೆ?
ಹಾ ನೆನಪಿದೆ ನೆನಪಿದೆ ಬ್ರೋ.
ಬೀನ್ಸಲ್ಲಿ ಹಳೆ ಬೆಡ್ಡಲ್ಲಿ ಯಾವ ರೀತಿ ಬೆಳೀತಾ ಬ್ರೋ, ನಮ್ಮ ರೈತರಿಗೆ ಮಾಹಿತಿ ಕೊಡಬೇಕು ಅಂತ ಹೇಳಿದ್ದೆ.
ಹಾ ಹ್ಮ್ ಹೌದು ಬ್ರೋ.
ಅದಕ್ಕೆ ರೈತರಿಗೆ ಮಾಹಿತಿ ಕೊಡಬೇಕಂತ ವಿಡಿಯೋಸ್ ಮಾಡ್ತಾ ಇದ್ದೀವಿ.
ಹ್ಮ್
ಹಳೆ ಬೆಡ್ಡಲ್ಲಿ ಬೀನ್ಸ್ ಯಾವ ರೀತಿ ಬೆಳಿಬೇಕು, ತುಂಬ ಜನ ರೈತರು ಫೇಲ್ಯೂರ್ ಆಗಿದೆ ಇದರಿಂದ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗಿದ್ದಾರೆ.
ಗಿಡ ಸರಿಯಾಗಿ ಬರದೆ, ಗಿಡ ಸರಿಯಾಗಿ ಅಷ್ಟೊಂದು ಡೆವಲಪ್ಮೆಂಟ್ ಆಗದೆ, ಸರಿಯಾಗಿ ಗೊಬ್ಬರ ಕೊಡದೆ, ಹಳೆ ಬೆಡ್ಡಲ್ಲಿ ಇಷ್ಟು ಸಖತ್ತಾಗಿ ಗಿಡ ಮಾಡಿದೆ ಅಂದರೆ ಚೆನ್ನಾಗಿ ಯೂಸ್ ಆಗಿದೆ.
ಹ್ಮ್
ಅದು ಯಾವ ರೀತಿ ಮಾಡಿದೆ ನಮ್ಮ ರೈತರಿಗೆ ಮಾಹಿತಿ ಕೊಡ್ಬೇಕಂತ.
ಹ್ಮ್
ಬ್ರೋ, ಇದರಲ್ಲಿ ಫಸ್ಟ್ ಏನು ಬೆಳೆ ಹಾಕಿದ್ರು ಬ್ರೋ?
ಬ್ರೋ ಫಸ್ಟ್ ಇದರಲ್ಲಿ Tomato ಸೀಸನ್ Tomato ಹಾಕಿದೆ.
ಹ್ಞೂ
ಸೊ Tomato ಏನು ರೇಟ್ ಸಿಗಲಿಲ್ಲ, ಅದಕ್ಕಿತ್ತು ಖಾಲಿನೇ ಇತ್ತು.
ಹ್ಞೂ
ಆಮೇಲೆ ಬೀನ್ಸ್ ನಾವು ಬೆಳೆ ಮಾಡಿದ್ದು.
ಬೀನ್ಸ್ ಇದು ಯಾವ ತಳಿ ಬ್ರೋ ಬೀನ್ಸ್?
ಇದು ಪರಂಪರ ಅಂತ ಬ್ರೋ.
ಪರಂಪರೆ.
ಹಾಂ ಒಟ್ಟು ಇದು ಎರಡೂವರೆ ಎಕರೆ ಇದೆ ಬ್ರೋ.
ಎಷ್ಟು ಎಕರೆ ಇದೆ ಬ್ರೋ ಜಮೀನು? ಎರಡೂವರೆ ಎಕರೆ ಜಮೀನು ಇದೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗು ಬೀನ್ಸ್ ನಾಟಿ ಮಾಡಿದಾಗ ಮೊದಲು ಬರೋ ಸಮಸ್ಯೆ ಇದರಲ್ಲಿ ಏನಿರುತ್ತೆ ಬ್ರೋ?
ಹ್ಮ್ ಬ್ರೋ ಇದು ನಮ್ದು ಹಳೆ ಬೆಡ್ ಅಲ್ಲ ಇದ್ದಿದ್ದು.
ಹ್ಞೂ
ಹಳೆ ಬೆಡ್ ಇರೋ ಕಾರಣದಿಂದ ಅದೇ ಬೆಡ್ಗೆ ಉಣ್ಬಿಟ್ರೆ ಬೆಳೆ ಚೆನ್ನಾಗಲ್ಲ ಅಂದ್ಬಿಟ್ಟು ನಾವೇನಪ್ಪ ಮಾಡೋದಂದ್ರೆ ಪೇಪರ್ ಹಾಕಿದ್ರಿ ಮೊದಲು, ಮಲ್ಚಿಂಗ್ ಪೇಪರ್ ಹಾಕಿದ್ರಿ.
ಹ್ಞೂ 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 ಹಾಂ
ಯಾವುದಕ್ಕೆ? Tomato ಕ್ಕೆ. Tomato ಖಾಲಿ ಆದ್ಮೇಲೆ ಮಲ್ಚಿಂಗ್ ಪೇಪರ್ ಓಪನ್ ಮಾಡಿಸಿ ಮಾಮೂಲಿ ಗೊಬ್ಬರ ಕೊಟ್ಟು ಬೇಸೆ ಮೂಟೆ ಗೊಬ್ಬರ ಕೊಡುತ್ತಲ್ಲ, ಆ ಮೂಟೆ ಗೊಬ್ಬರ ಕೊಟ್ಬಿಟ್ಟು ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆ್ಯಡ್ ಮಾಡಿ ಕೆದಸ್ಕೊಟ್ಟಿದ್ರು ಆಮೇಲೆ ಫಸ್ಟು.
ಹ್ಞೂ ಹಾಂ ಹ್ಞೂ ಹ್ಞೂ ಗುದ್ಲಿಯಲ್ಲಿ ಕಲ್ಸ್ಕೊಟ್ಟಿದ್ದ? ಹಾಂ, ಓಕೆ.
ಹಾ ಗುದ್ಲಿಯಲ್ಲಿ ಗುದ್ಲಿಯಲ್ಲಿ ನಾವೇ ಕೆದ್ಕೊಂಡು ಮತ್ತೆ ಬೀಜ ತಂದ್ಬಿಟ್ಟು ಉಣಿರೋದು ಅಷ್ಟೇ ಬ್ರೋ.
ಹಾಂ ಓಕೆ.
ಹ್ಮ್ ಇದ್ರಲ್ಲಿ ಮೇಜರ್ ಸಮಸ್ಯೆ ಏನಪ್ಪಾ ಅಂದ್ರೆ ಆ ಉಣಿರೋ ಟೈಮಲ್ಲಿ ಹದಿನೈದು ದಿನ ಹದಿನೈದು ದಿನ ಇಲ್ಲ, ಒಂದು ವಾರ ಜಡಿ ಇಟ್ಕೊಂಡಿತ್ತು ಮಳೆ, ಹುಟ್ಟದ ಇಲ್ಲ ಅನ್ಕೊಂಡ್ಬಿಟ್ಟಿದ್ರೆ, ಭಯ ಬಿದ್ದೋಗಿದ್ರೆ.
ಹ್ಞೂ ಹಾಂ ಹಾಂ ಹಾಂ
ದೇವ್ರ ದಯ ಭಗವಂತ ದಯದಿಂದ ಕ್ಲೀನ್.
ಅಲ್ಲಿ ಮಳೆ ಬಿದ್ದರೆ ಬೀನ್ಸ್ ಅಷ್ಟು ಬೇಗ ಹುಟ್ಟಲ್ಲ ಅಂತ ಹೇಳ್ತಾರೆ.
ಹಾ ಕೆಲವರು ಹೇಳಿದ್ದಾರೆ ಬ್ರೋ, ನಮಗೂ ಭಯ ಇಡ್ಸಿದ್ರು.
ಹಾಂ ಹೌದು. ಹಾಂ
ಇದು ಜಡಿ ಇಟ್ಕೊಂಡಿರೋ ಕಾರಣದಿಂದ ಅದು ಎಲ್ಲ ಬೀಜ ಎಲ್ಲ ಕುಲ್ಲೋಗ್ಬಿಡ್ತದೆ ಅಂತ ಹೇಳಿದ್ರು.
ಹಾಂ
ಸೊ ನಮ್ದೇನಾಗಿಲ್ಲ ಆ ಥರ, ಯಾಕಂದ್ರೆ ನಾವು ಭೂಮಿ ಕೆದಕ್ಸಿದ್ರಲ್ಲ, ಇದು ಸ್ವಲ್ಪ ಮರಳು ಮಿಕ್ಸ್ ಇರೋದ್ರಿಂದ ಒಂದು ಒಂದು ಬೀಜನ ಎಲ್ಲ ಸಹ ಇದೆ, ಎಲ್ಲ ಕ್ಲೀನಾಗಿ ಒಂದೇ ಸಲ ಉಟ್ಕೊಂತ ಎಲ್ಲ.
ಹಾಂ ಹಾಂ ಹ್ಞೂ ಸ್ಟಾರ್ಟಿಂಗ್ ಏನು ಗೊಬ್ಬರ ಕೊಟ್ಟಿದ್ರು ಬ್ರೋ?
ಸ್ಟಾರ್ಟಿಂಗಲ್ಲಿ ಡಿ ಎ ಪಿ ಕೊಟ್ಟಿದ್ದೀನಿ ಬ್ರೋ.
ಹಾಂ
ಡಿ ಎ ಪಿ ಒಂಬತ್ತು ಇಪ್ಪತ್ನಾಲ್ಕು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆ್ಯಡ್ ಮಾಡಿ ಅದೇ ಬೆಡ್ ಕೊಟ್ಟಿದ್ದೀನಿ ಬ್ರೋ ಅಷ್ಟೇ.
ಹ್ಞೂ ಬೇಡಿಕೆ ಅಷ್ಟೇ.
ಹ್ಞೂ
ಮತ್ತು ಸ್ಪ್ರೇ ಏನು ಏನು ಕೊಟ್ಟಿದ್ದೀರಿ ಇವ್ರಿಗೆ?
ಬ್ರೋ ಇದು ಕರೆಕ್ಟಾಗಿ ಇವತ್ತಿಗೆ ಐವತ್ನಾಲ್ಕು ದಿನ ಆಗಿದೆ, ಒಂದು ನಾಲ್ಕು ಸಲ ಮಾಡಿದ್ದೀನಿ ಬ್ರೋ ಸ್ಪ್ರೇ.
ಹಾಂ ಅಷ್ಟೇನಾ?
ಹಾಂ ಅಷ್ಟೇ ಬ್ರೋ.
ಹಾಂ
ನಾನು ಹೇಳಿದ್ದೀನಲ್ಲ ನಿಮಗೆ ಮೊದಲು ವೀಡಿಯೋಸಲ್ಲಿ ಹೇಳಿದ್ದೀನಿ, ಆದಷ್ಟು ಪ್ರೊಡಕ್ಷನ್ ಕಾಸ್ಟ್ ಆದಷ್ಟು ಕಡಿಮೆನೇ ಮಾಡ್ತೀನಿ ನಾನು.
ಹಾಂ ಹ್ಞೂ
ಫಸ್ಟು ಸ್ಟಾರ್ಟಿಂಗಲ್ಲಿ ಚಿಕ್ಕ ಚಿಕ್ಕದಾಗೆ ನಾನು ಎರಡೂವರೆ ಎಕರೆಗೂ ಒಂದು ನೂರು ನೂರ ಇಪ್ಪತ್ತು ಲೀಟರ್ ಹೊಡಿತಾ ಇದ್ದೆ, ಒಂದು ಮೂರು ಸಲ ಕಡಿಮೆ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಹೂವು ಪಿಂದೆ ಬಂದಮೇಲೆ ಉಳುಕು ಒಂದು ಎರಡು ಸಲ ಮಾಡ್ಕೊಂಡಿದ್ದೀನಿ ಬ್ರೋ.
ಹ್ಞೂ
ರಂಗೋಲಿಗೆ ಉಳುಕೆ ಸೇರಿ ಒಂದು ಸಲ ಮಾಡ್ಕೊಂಡಿದ್ದೀನಿ.
ಹ್ಞೂ
ಮತ್ತು ಕಾಪಿ ರೋಗ ಅಂತ ಬರುತ್ತೆ, ಅದಕ್ಕೊಂದು ಸಲ, ಒಟ್ಟು ನಾಲ್ಕು ಸಲ ಮಾಡಿದ್ದೀನಿ. ನಾಲ್ಕರಿಂದ ಐದು ಸಲ ಮಾಡಿದ್ದೀನಿ ಬ್ರೋ ಅಷ್ಟೇ, ಐದು ಸಲ ಮಾಡಿದ್ದೀನಿ.
ಹಳೆ ಬೆಡ್ಡಲ್ಲಿ ಮಾಡೋಕ್ಕೆ ಖರ್ಚು ಕಮ್ಮಿ ಇರುತ್ತೆ ಒಂದು ಸ್ವಲ್ಪ.
ಹಾಂ ಖರ್ಚಂದ್ರೆ ಎಲ್ಲ ಸೇಮ್ ಬ್ರೋ, ಬೀಜ ಸೇಮ್ ರೇಟ್ ಇರುತ್ತೆ, ದಾರ ಸೇಮ್ ರೇಟ್ ಇರುತ್ತೆ, ಕೂಲಿ ಸೇಮ್ ರೇಟ್ ಇರುತ್ತೆ, ಎಲ್ಲ ಫರ್ಟಿಲೈಸರ್ ಸೇಮ್ ರೇಟ್ ಇರುತ್ತೆ.
ಹಾಂ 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 ಹೌದು,
ಉಳಿಯೋದೇನಪ್ಪ ಅಂದರೆ ಉಳುಮೆ ಮಾಡೋದಿರಲ್ಲ, ಟೈಮು ನಮ್ಗೆ ಬರ್ಡನ್ ಆಗಲ್ಲ.
ಉಳುಮೆ ಮಾಡೋದು.
ಹಳೆ ಬಿಟ್ಟಿರೋ ಕಾರಣದಿಂದ ಡ್ರಿಪ್ ಮತ್ತೆ ಹಾಕಷ್ಟೇ ಇಲ್ಲ, ಹಳೆ ಡ್ರಿಪ್ ಹಾಕ್ಬಿಟ್ಟಿದ್ರೆ ಅದು ಟೈಮ್ ಸೇವ್ ಆಗುತ್ತೆ, ಮತ್ತೆ ಬೇಗ ಬೆಳೆ ಇಟ್ಬಿಡ್ಬೋದು.
ಹಾಂ ಹಾಂ ಹೌದೌದು. ಹಾಂ ಹ್ಞೂ
ಆಮೇಲೆ ಹಳೆ ಬೆಡ್ಡಲ್ಲಿ ಎಷ್ಟು ಈ ಬೇಗ ಬೆಳೆ ಇಡ್ಬೋದು ಅಷ್ಟು ಡೇಂಜರ್ ಫೈಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಬ್ರೋ.
ಹ್ಞೂ ಹೌದು, ನಾನು ಬೀನ್ಸ್ ಸುಮಾರು ನೋಡಿದ್ದೀನಿ, ಎಲ್ಲ ಫೈಲ್ಯೂರ್ ಆಗಿರೋದು ಜಾಸ್ತಿ ಇರೋದು.
ಹಾಂ ಹ್ಞೂ ಹಾಂ ನೋಡ್ಬೋದು ಬ್ರೋ ನೀವು, ಬಂದಿದೆ ಬ್ರೋ.
ಬಟ್ ಕ್ವಾಲಿಟಿ ಆಗಲಿ ಬೆನಿಫಿಟ್ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಇದೆಲ್ಲ ಸಖತ್ತ ಬಂದಿದೆ.
ಇಲ್ಲಿ ನೋಡಿ ಇಳುವರಿ ಯಾವ ರೀತಿ ಬಂದಿದೆ.
ಹ್ಞೂ
ಸೆಕೆಂಡ್ ಬೆಡ್ ಬ್ರೋ ಇದು, ಸೆಕೆ ಸೆಕೆಂಡ್ನೇ ಬೆಳೆ.
ಹಾಂ, ಸೆಕೆಂಡ್ ಬೆಡಲ್ಲಿ ಇಷ್ಟು ಸಖತ್ ಬಂದಿದೆ. ಹ್ಞೂ ಹಾಂ
ಇನ್ನು ಇವಾಗ ನಿನ್ನೆ ಶಾಂಪಲ್ ಆಗಿದೆ. ನಿನ್ನೆ ಅರ್ಧ ಟನ್ ಕಿತ್ತಿದ್ರು, ಅರ್ಧ ಕಿತ್ತಿದ್ರು, ಅರ್ಧ ದೊಡ್ಡ ಅಂದರೆ ಒಂದು ಒಂಬೈನೂರ ನಲ್ವತ್ತು ಕೆ ಜಿ ಆಗಿತ್ತು ನಿನ್ನೆ.
ಹಾಂ ಹಾಂ
ಇವತ್ತು ಅರ್ಧ ಕಿತ್ತಿದ್ದಾರೆ, ಇವತ್ತು ಒಂದು ಟನ್ ಆಗ್ಬೋದು. ಹೋಗಿದೆ ನಮ್ಮ ಚಿಕ್ಕಪ್ಪ ಮಾರ್ಕೆಟ್ ತಗೊಂಡು.
ಏನು ರೇಟ್ ಆಯಿತು ಮೊನ್ನೆ?
ನಿನ್ನೆ ನಲ್ವತ್ತೈದು ರೂಪಾಯಿ ಆಗಿತ್ತು ಬ್ರೋ.
ಹಾಂ, ಗೊತ್ತಾ?
ಇವತ್ತು ಮೂರು ಗಂಟೆಗೆ ಗೊತ್ತಾಗುತ್ತೆ ಏನು ರೇಟ್ ಆಗುತ್ತೆ ಅಂತ.
ಎಲ್ಲಿ Chikballapura ಮಾಲೂರಿಗೆ?
ಮಾಲೂರಿಗೆ ನಾವು ಕಳ್ಸೋದು.
ಓಕೆ.
ಹ್ಞೂ ಮಾಲೂರು ಕಳಿಸ್ತೀವಿ. ಶಾಂಪಲಲ್ಲಿ ಎರಡು ಟನ್ ಸಿಗಿದೆ ಬ್ರೋ, ಎರಡು ಟನ್.
ಹಾಂ, ಅಂದಾಜು ಇಷ್ಟು ಗಂಟೆ ಎಷ್ಟು ಖರ್ಚು ಬಿದ್ದಿದೆ ಬ್ರೋ? ಒಂದು ಎರಡೂವರೆ ಎಕರೆಗೆ ಅಂದಾಜು ಹಳೆ ಬೆಡ್ಡಲ್ಲಿ ಆಗಿರೋದಕ್ಕೆ.
ನಮ್ದು ಎರಡು ಹಳೆ ಬೆಡ್ ಆಗಿ ಆಗಿರೋದ್ರಿಂದ ಔಷಧಿದು, ಈ ದಾರದ್ದು, ಮತ್ತು ಲೇಬರ್ಸ್ದು, ಬೀಜದ್ದು, ಮತ್ತು ಗೊಬ್ಬರದ್ದು ಎಲ್ಲ ಸೇರಿ ಅರೌಂಡ್ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಮೂವತ್ತು ಸಾವಿರ ಆಗಿದೆ ಬ್ರೋ, ಎರಡೂವರೆ ಎಕರೆಗೂ ಸೇರಿ.
ಹಾಂ ಹ್ಞೂ ಹ್ಞೂ ಆಗಿದೆ.
ಯಾಕಂದ್ರೆ ನಾನು ನಿಮ್ಮ ಮೊದಲೇ ಕಾನ್ಸೆಪ್ಟ್ ಹೇಳ್ಬಿಟ್ಟಿದ್ದೀನಿ, ನಾನು ಆದಷ್ಟು ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಮಾಡೋದು.
ಹೌದು ಹೌದು ಹೌದು.
ಯಾಕಪ್ಪ ಅಂದರೆ ನಮ್ಗೆ ಲಾಭ ಬರ್ಬೇಕಂದ್ರೆ ಬಂಡವಾಳ ಕಡಿಮೆ ಬರ್ಬೇಕು.
ನಾನು ಅವಾಗ ಒಂದು ವಿಡಿಯೋ ಮಾಡಿದೆ, ಮತ್ತು ಅವಾಗ ಒಂದು ವಿಡಿಯೋ ಮಾಡಿದೆ.
ಹಾಂ ಹಾಂ
ನೀವು ಹೇಳ್ತಾ ಕಾಸ್ಟ್ ಕಮ್ಮಿ ಮಾಡ್ತಾಯಿದ್ರ, ಅದು ಕೆಲವು ಕಡೆ ತುಂಬ ವಿಪರೀತ ಮಾಡ್ತಾಯಿದ್ದಾರೆ. ಅದು ಏನಕ್ಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ ಅದು.
ಹ್ಞೂ ಬ್ರೋ. ಅವ್ರು ಹೆಂಗೆ ಈಗ ಏನಪ್ಪ ಅಂದರೆ ಉಣಿದ ತಕ್ಷಣ ಅವ್ರಿಗೇನೋ ಒಂದು ಸಮಸ್ಯೆ. ಈಗ ನಾನು ಬೀನ್ಸ್ ಇದು ಫಸ್ಟ್ ಟೈಮ್ ಬೆಳೆದಿರೋದು, ಫಸ್ಟ್ ಟೈಮ್ ಬೆಳೆದಿರೋದು ನನಗಿದ್ರ ಆಗೋ ಹೋಗ್ಲು ಕಡಿಮೆ.
ಹ್ಞೂ ಹ್ಞೂ
ನಾನು ಬೇರೆಯವ್ರನ್ನ ಕರ್ಕೊಂಬಂದು ತೋರಿಸ್ತೀನಿ, ಬೀನ್ಸ್ ಬೆಳೆದಿರೋದು ಅಣ್ಣ ಇದ್ರಲ್ಲಿ ಏನೋ ನೆಕ್ಸ್ಟ್ ಸಮಸ್ಯೆ ಏನು ಬರ್ತದೆ ಅಂತ. ಅದು ಬರ್ದಿದ್ದಕ್ಕೆ ಮುಂಚೆ ನಾನು ಏನು ಮಾಡ್ಬಿಡ್ತೀನಪ್ಪ, ಔಷಧಿ ಹೊಡ್ಬಿಡ್ತೀನಿ.
ಹ್ಞೂ
ಕೆಲವ್ರು ಏನಪ್ಪ ಅಂದರೆ ಅದು ಬರೋ ತನಕ ಕಾಯ್ಕೊಂಡಿದ್ದು ಔಷಧಿ ಹೊಡಿತಾರೆ, ಡಬಲ್ ಖರ್ಚಾಗ.
ಹಾಂ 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 ಹೌದು.
ಬಂದಿರೋದನ್ನ ವಾಸಿ ಮಾಡೋದು ತುಂಬ ಕಷ್ಟ, ಬರ್ದಿದ್ದಂಗೆ ಕಾಪಾಡ್ಕೊಳ್ಳೋದು ತುಂಬ ಈಸಿ.
ಹ್ಞೂ
ಅದಕ್ಕೆ ಏನಪ್ಪ ಅಂದ್ರೆ ನಾವು ಆದಷ್ಟು ಅದಕ್ಕೆ ರೋಗ ಆಗಲಿ ಅಥವಾ ಹುಳ ಆಗಲಿ ಬರ್ದಿದ್ದಂಗೆ ಕಾಪಾಡ್ಕೊಬೇಕು.
ಹ್ಞೂ
ಒಂದು ವೇಳೆ ನಮ್ಗೆ ಗೊತ್ತಿಲ್ಲ ಅಂದರೆ ನಮ್ಮ ಮಾವನೇ ಕರ್ಕೊಂಬಂದು ತೋರಿಸ್ದೆ, ಪಾಪ ಹುಳ ಬಿ ಹುಳ ಬೀಳೋ ಚಾನ್ಸಸ್ ಇತ್ತು ಅಂತ ಹೇಳಿದ್ರು.
ಹ್ಞೂ ಹಾಂ
ಅದಕ್ಕೆ ಒಂದ್ಸಲಿ ಹೊಡೆಸ್ದೆ, ಹುಳ ಎಲ್ಲ ಕಂಟ್ರೋಲ್ ಆಗೋಯ್ತು. ಈಗ ಹುಳಗೆ ಔಷಧಿ, ನನಗೆ ಔಷಧಿನೇ ಇಲ್ಲ, ಇನ್ನೊಂದ್ಸಲಿ ಔಷಧಿ ಹೊಡೆದ್ರೆ ಕಾಯಿ ಕಂಪ್ಲೀಟ್ ಆಗೋಗ್ಬಿಡುತ್ತೆ ಹಿಂಗೆ.
ಇದು ಕೆಲವು ಕಡೆ ಇಷ್ಟಕ್ಕೆ ಲಾಸ್ಟ್ ಆಗುತ್ತೆ, ನಿಮ್ಮ ಕಡೆ ಸ್ವಲ್ಪ ಇದು ಚೆನ್ನಾಗಿ ಮಾಡಿದ್ದಾರೆ ಇದು ಇದು ಮೀನ್ಸ್.
ಹಾಂ ಹಾಂ ಇದು ಈ ಮೆಥಡ್ ಮಾಡೋದ್ರಿಂದ ಇನ್ನೊಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ತಗೊಬೋದು ಅಂತ.
ಹಾಂ ಹಾಂ
ಯಾಕಪ್ಪ ಅಂದರೆ ಇದು ಮತ್ತೆ ಈ ಮೋಸ ಬಂದಿದೆಯಲ್ಲ, ಈ ಮೋಸ ಕೆಳಗಡೆ ಹೋಗ್ಬಿಟ್ರೆ ವೇಸ್ಟ್ ಅದು, ಎಲ್ಲ ಬಿಸಿಗೆ ಹೂವು ಡ್ರಾಪ್ ಆಗ್ಬಿಡುತ್ತೆ.
ಹಾಂ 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 ಹ್ಞೂ
ಅದೇ ಹಿಂಗೆ ಈಚೆ ಬಂದರೆ ನೋಡಿ, ನಾವು ಈ ಕಡೆ ನೋಡಿ, ಬೇಕಾದ್ರೆ ಈ ಕಡೆ ನೋಡಿ, ನಮಗೆಲ್ಲ ಇನ್ನೂ ಈಚೆ ಬರುತ್ತೆ.
ಹೌದು. ಹಾಂ, ಶಾಂಪಲ್ ಹೌದು.
ಈ ಶಾಂಪಲ್ ಆಗಿದೆಯಲ್ಲ, ಇನ್ನೂ ಇಲ್ಲಿ ತನಕ ಎಲ್ಲ ಕವರ್ ಆಗ್ಬಿಡ್ತದೆ.
ಹ್ಞೂ
ಇಲ್ಲೊಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಈಗ ಹತ್ತು ಟನ್ ಕೊಯ್ಯೋ ಜಾಗದಲ್ಲಿ ಇನ್ನೂ ಒಂದು ಮೂರು ಟನ್ ಎಕ್ಸ್ಟ್ರಾ ಸಿಗುತ್ತೆ ನಮ್ಗೆ ಅದರಿಂದ.
ಹೌದೌದು, ಇದು ಚೆನ್ನಾಗಿದೆ ಬ್ರೋ ಇದು.
ಹಾಂ, ಇದು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ನಾವು ಅದನ್ನ ನೋಡ್ಕೊಂಡು ಮಾಡಿದ್ರಿ.
ಹ್ಞೂ ಹ್ಞೂ ಇಲ್ಲ, ಕೆಲವು ಕಡೆ ಇಷ್ಟು ಗಿಡ ಆಗೋದೇ ಹೆಚ್ಚು ಮಾತು.
ಹೌದು, ಹೊಸ ಬೆಡ್ಡಲ್ಲೂ
ಹೊಸ ಬೆ ಹಳೆ ಹಳೆ ಬೆಡ್ಡಲ್ಲಿ ಇಷ್ಟು ಮಾತ್ರ ಗಿಡ ಆಗೋದು, ಹಳೆ ಬೆಡ್ಡಲ್ಲಿ ಮೇನ್ ಇದು.
ಹೊಸ ಬೆಡ್ಡಲ್ಲೇ.
ಹೊಸ ಬೆಡ್ಡಲ್ಲಿ ಸ್ವಲ್ಪ ಆಗುತ್ತೆ ಹೆಚ್ಚು ಕಮ್ಮಿ, ಹಳೆ ಬೆಡ್ಡಲ್ಲಿ ಆಗೋದೇ ಇಲ್ಲ ಕೆಲವು ಬೆಳೆಗಳು, ಇಷ್ಟಿಗೆ ಸ್ಟಾಪ್ ಆಗುತ್ತೆ.
ಹಾಂ ಹೌದು, ಹ್ಞೂ ಚೆನ್ನಾಗಿ ಬಂದಿದೆ ಬ್ರೋ.
ಬಟ್ ಚೆನ್ನಾಗಿ ಬಂದಿದೆ ಇದು ಮಾತ್ರ. ಹ್ಞೂ ಹ್ಞೂ
ನಾವು ಹಳೆ ಬೆಡ್ಡಲ್ಲ, ನಾವು ಬೀನ್ಸ್ ನಾವು ಏಳೆಂಟು ವರ್ಷದಿಂದ ಬರೀ ಹೂವನೇ ಬೆಳೆಯೋದು. Tomato ಒಂದು ಸ್ವಲ್ಪ ಲಾಸ್ ಆಯಿತು, ಇನ್ನು ಸುಮ್ಮನೆ ಆ ಟೈಮಲ್ಲಿ ಜಡಿ ಬೇರೆ ಇಟ್ಕೊಂಡಿತ್ತಲ್ಲ, ಮನೆ ಕೆಲಸ ಬೇರೆ ಇಲ್ಲ ಅಂತ ಹೇಳ್ಬಿಟ್ಟು ಕಿದಕ್ಬಿಟ್ಟು ಬೀಜ ನಾಟಿ ಮಾಡಿಬಿಟ್ಟು.
ಹ್ಞೂ ಬೀನ್ಸಲ್ಲಿ ಮೇಜರ್ ಆಗಿ ರೈತರು ಇದು ಮಾಡಬೇಕು ಅಂತ ಯಾವ ಯಾವುದು ರೀತಿ ಮಾಡ್ಕೊಬೇಕು?
ಬ್ರೋ ಏನಿಲ್ಲ, ಅದೇ ಬೀಜ ಉಣ್ದಾಗ ಅದು ಹುಟ್ಟೋ ತನಕ ಸ್ವಲ್ಪ ಬಾಧೆ ಬ್ರೋ, ಕ್ಲೀನಾಗಿ ಕಾಪಾಡ್ಕೊಬೇಕು.
ಹಾಂ, ನೀವು ಮಾಡ್ಬೋದು.
ಈಗ ಜಾಸ್ತಿ ತೇವನೂ ಮಾಡಬಾರ್ದು, ಕಡಿಮೆ ತೇವನೂ ಮಾಡಬಾರ್ದು.
ಇವಾಗ ಇತ್ತೀಚೆಗೆ ಈ ಹಳೆ ಬೆಡ್ಡಲ್ಲಿ ಏನು ಗೊಣ್ಣೆ ರೋಗ, ಗೊಣ್ಣೆ ಹುಳ ಬರುತ್ತೆ ನೋಡಿ, ಅದೇನು ಹುಳ ಅಂತ, ಹಾಂ, ಅದು ಅದು ಬಂದಿಲ್ವಾ ಈ ಕಡೆ?
ಹ್ಞೂ ಗೊಣ್ಣೆ, ಹಾಂ ಗೊಣ್ಣೆ, ಸ್ನೈಲ್ ಸ್ನೈಲ್ ಬ್ರೋ. ಹಾಂ, ನಮ್ಮ ಕಡೆ ಇದ್ರಲ್ಲಿ ಏನಿಲ್ಲ, ಯಾಕಂದ್ರೆ ನಾವು ಪೇಪರ್ ರಿಮೂವ್ ಮಾಡಿಬಿಟ್ಟಿದ್ವಿ.
ಹಾಂ, ಹೌದು ರೀ.
ನೋಡ್ಬೋದು ಬ್ರೋ ನೀವು, ಇಲ್ಲಿ ಪೇಪರ್ ಇತ್ತಲ್ಲ, ಈ ಮಲ್ಚಿಂಗ್ ಪೇಪರ್ ಎಲ್ಲ ತೆಗೆದು ಇಲ್ಲಿ ಹಾಕಿದ್ದೀನಿ ನೋಡಿ ಬ್ರೋ.
ಹ್ಞೂ
ಇದು ಇದು ತೆಗೆಸ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಅದೇನಾದ್ರು ಅಲ್ಲೇ ಇದ್ದಿದ್ರೆ ಆ ಸೊಂದಗಳಲ್ಲಿ ಹೋಗಿ ಸೇರ್ಕೊಂಡು ಅದು ಕಿತ್ಬಿಟ್ಟು ಇಲ್ಲಿ ಹಾಕ್ಬಿಡ್ಬೇಕು.
ಅದು ನೀಟಾಗಿ ಕಿತ್ಬಿಟ್ರೆ ಬೆಡ ಬೆನಿಫಿಟ್ ಆಗಿದೆ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ ಇಲ್ಲಿ ಏನು ಕಟ್ತಾರೆ, ಮತ್ತೆ ಅದು ಹಂಗೆ ಇರುತ್ತೆ ಅದು, ಇಲ್ಲಿ ಇಲ್ಲಿಗೆ ಮಾತ್ರ ಮಾಡ್ತಾರೆ ಅಷ್ಟೇ.
ಹಾಂ, ಅಲ್ಲಿ ಏನು ಹಾಂ ಅದೇನು ಮಾಡುತ್ತಂದ್ರೆ ಅದೇನು ಮಾಡುತ್ತಂದ್ರೆ ನೈಟ್ ಇಲ್ಲಿ ಹೋಗಿ ತಿನ್ಬಿಟ್ಟು ಬೆಳಗ್ಗೆ ಹೊತ್ತು ಬಂದು ಪೇಪರ್ಸ್ ಅಂತ ಮುಚ್ಚಿಕೊಂಡ್ಬಿಡ್ತದೆ.
ಹಾಂ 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 ಹಾಂ
ಹಂಗೆ ನಾವೇನ್ ಮಾಡಿದ್ರಪ್ಪ ಅಂದ್ರೆ ಇದಕ್ಕೆ ಸಾಲು ಗೀಸ್ಬೇಕಾಗಿತ್ತು.
ಹಾಂ
ಸೊ ಎರಡೂ ಬೆನಿಫಿಟ್ ಅದ, ಸಾಲು ಗೀಸ್ದಂಗೆ ಆಗ್ತದೆ, ಆಮೇಲೆ ಇದು ಈಚೆನೂ ಬಂದಂಗೆ ಆಗುತ್ತೆ, ಸ್ನೈಲ್ ಕಾಟನ್ ಇಲ್ಲ ಅಂದ್ಬಿಟ್ಟು ಇದು ಈಚೆ ಆಗ್ಬಿಟ್ಟಿದ್ರು.
ಹ್ಞೂ ಹೌದು. ಹ್ಞೂ ಒಳ್ಳೆ ಕೆಲಸ ಮಾಡಿದ್ರೆ.
ಹ್ಮ್
ಅದಕ್ಕೆ ಅದು ಹುಳ ಕಾಡ ಬಂದಿಲ್ಲ ಜಾಸ್ತಿ ನಿಮಗೆ.
ಬಂದಿಲ್ಲ. ಹೌದು, ಸ್ನೈಲ್ ಸಮಸ್ಯೆ ನಮ್ಗೆ ಈ ತೋಟದಲ್ಲಿ ಎಲ್ಲೂ ಕಾಣಿಲ್ಲ.
ಹ್ಞೂ
ಸ್ನೈಲ್ ತೊಂದರೆ ಏನಿಲ್ಲ ಬ್ರೋ ಇದ್ರಲ್ಲಿ ನಮ್ದ್ರಲ್ಲಿ.
ಹಾಂ, ಹುಳ ಹುಳ ಕಷ್ಟ, ಹುಳ ಏನು ಬಂದಿಲ್ಲ ಅನ್ಸುತ್ತೆ ಹುಳ.
ಹುಳ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಹೇಳಿದ್ನಲ್ಲ, ನನ್ಗೆ ಗೊತ್ತಿಲ್ಲ, ಬೀನ್ಸ್ ಅನುಭವ ಕಮ್ಮಿ.
ಹಾಂ ಹಾಂ
ಇಲ್ಲೊಂದು ಚೂರು ಬಿದ್ದಿತ್ತು ಕೆಳಗಡೆ ಸ್ಟೆಪ್ಪಲ್ಲಿ, ನಮ್ಮ ಮಾವನ ಕರ್ಕೊಂಬಂದು ತೋರಿಸ್ದೆ ನಾನು.
ಹಾಂ ಹ್ಞೂ
ಅದು ಔಷಧಿ ಹೇಳಿದ್ರು, ಅದು ಒಂದೇ ಒಂದೇ ಸ್ಪ್ರೇಗೆ ಕ್ಯೂರ್ ಮಾಡಿಬಿಟ್ಟೆ ಅದನ್ನೆಲ್ಲ.
ಹ್ಞೂ ಗಿಡ ಸೈಜ್ ಬರೋಕ್ಕೆ ಏನಾದ್ರು ಕೊಟ್ಟಿದ್ದೀರಾ ಗೊಬ್ಬರ ಗಿಬ್ಬರ?
ಬ್ರೋ ನಾನು ಹೇಳಿದ್ನಲ್ಲ ನಿಮಗೆ, ವಾಟರ್ ಸಾಲ್ಯುಬಲ್ ನಾನು ಯೂಸೇ ಮಾಡಲ್ಲ ಆ್ಯಕ್ಚುಲಿ, ಏನೋ ರೇರ್ ಅಷ್ಟೇ, ಅವಶ್ಯಕತೆ ಇದ್ದಾಗ ಮಾತ್ರ.
ಹಾಂ ಮಾಡ. ಹಾಂ ಹಾಂ ಹಾಂ
ಇದಕ್ಕೆ ಇದುವರೆಗೂ ವಾಟರ್ ಸಾಲ್ಯುಬಲ್ ಏನು ಯೂಸ್ ಮಾಡಿಲ್ಲ.
ಹಾಂ
ನಾನು ಹೇಳಿದ್ನಲ್ಲ, ಸಾಲ್ಗಿಸೋ ಟೈಮಲ್ಲಿ ಡಿ ಎ ಪಿ ಒಂಬತ್ತು ಇಪ್ಪತ್ನಾಲ್ಕು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ಟಿದ್ದೀನಿ.
ಹ್ಞೂ
ಮತ್ತೆ ಮೊನ್ನೆ ಒಂದು ಮೂಟೆ ಇಪ್ಪತ್ತು ಇಪ್ಪತ್ತು ನಾನು ಇನ್ಸ್ಟಾಗ್ರಾಮ್ ವಿಡಿಯೋದಲ್ಲಿ ಹಾಕಿದ್ದೆ, ಒಂದು ಮೂಟೆ ನೆನೆಸ್ಬಿಟ್ಟು ಸಂಪಲ್ ಹಾಕಿದ್ದೀನಿ.
ಹಾಂ
ಅದನ್ನು ಬಿಟ್ಟರೆ ಇದುವರೆಗೂ ಇದಕ್ಕೇನು ಕೊಟ್ಟಿಲ್ಲ ಬ್ರೋ.
ಹ್ಞೂ
ಡ್ರಿಪ್ಪಲ್ಲಿ ಬೇಸಾಯ ಅಂತ ಹೇಳ್ಬಿಟ್ಟು ಇದಕ್ಕೆ ಈಗ ಕೊಡಬೇಕು. ಈಗ ಶಾಂಪಲ್ ಆಗಿದೆಯಲ್ಲ, ಒಂಬತ್ತು ಇಪ್ಪತ್ನಾಲ್ಕು ಮೂಟೆ ಒಂದು ಹೇಳಿದ್ದು ನನ್ನ ಚಿಕ್ಕಪ್ಪಗೆ, ತಗೊಂಬತ್ತಾರೆ, ಅದನ್ನ ನೆನೆಸ್ಬಿಟ್ಟು ಸಂಪಲ್ ಹಾಕಿ ಮತ್ತೆ ಡ್ರಿಪ್ಪಲ್ಲಿ ಗಿಡ ಕೊಟ್ಬಿಡ್ತೀನಿ ಬ್ರೋ.
ಹ್ಞೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬ್ರೋ.
ಹಾಂ, Thank you bro.
ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಬ್ರೋ. ನೋಡಿದ ರೈತರ, ಇದು ನಮ್ಮ ವಿನಯ್ ಅವರ ಮಾತುಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಬ್ರೋ, ರೈತರಿಗೆ ಲಾಸ್ಟಲ್ಲಿ ಏನು ಹೇಳಾಗಿದೆ ಹೇಳಿ ಬ್ರೋ.
ಏನಿಲ್ಲ ಬ್ರೋ, ಹಳೆ ಬೆಡ್ಡಲ್ಲಿ ಬೆಳೆ ಮಾಡ್ಬೋದು, ಆದರೆ ಒಂದು ಸ್ವಲ್ಪ ಜಾಗೃತ.
ಹಾಂ
ಫಸ್ಟಾಗಿ ನಾವು ಬೆಡ್ನೆಲ್ಲ ಕ್ಲೀನಾಗಿ, ಅದೇ ಹಳೆ ಬೆಡ್ ಐತೆ ಅಂತ ಹೇಳ್ಬಿಟ್ಟು ಅದೇ ಬೆಳೆ ಇಡೋ ಬದಲು ಆ ಪೇಪರ್ನೆಲ್ಲ ರಿಮೂವ್ ಮಾಡಿ ಒಂಚೂರು ಬೆಡ್ ಲೂಸ್ ಮಾಡಿಸಿ, ಗೊಬ್ಬರ ಒಂಚೂರು ಖಾಲಿ ಆಗ್ಬಿಟ್ಟಿರ್ತದೆ, ಅದಕ್ಕೆ ಬೇಕು ಗಿಡಕ್ಕೆ ಬೇಕಾಗಿರೋ ತಾಕತ್ತೆಲ್ಲ ಖಾಲಿ ಆಗ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ತಾಕತ್ತು ಖಾಲಿ ಆಗಿರೋದ್ನೆಲ್ಲ ಒಂದು ಸ್ವಲ್ಪ ಭೂಮಿಗೆ ಸೇರಿಸಿದ್ರೆ ಬೆಳೆ ಇಟ್ಟರೆ ಚೆನ್ನಾಗಿ ಆಗುತ್ತೆ ಹಳೆ ಬೆಡ್ಡಲ್ಲಿ, ಏನು ಸಮಸ್ಯೆ ಆಗಲ್ಲ. ಮಾಡಾಗಿದ್ರೆ ಒಂದು ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಬೇಕು ಅಷ್ಟೇ.
ಇವಾಗ ಬೀನ್ಸು ಎಷ್ಟು ಎಷ್ಟು ಕಿತ್ತಿದ್ರೆ ಎಷ್ಟು ಟನ್ ಹೋಗಿದೆ ಮಾರ್ಕೆಟ್ಗೆ?
ಹ್ಞೂ ಬ್ರೋ, ಈಗ ನೆನ್ನೆ ಒಂದು ಟನ್ ಹೋಗಿತ್ತು ಒಂಬೈನೂರ ನಲ್ವತ್ತು ಕೆ ಜಿ, ಇವತ್ತು ಒಂದು ಟನ್ ಆಗಿದೆ ಬ್ರೋ.
ಹ್ಞೂ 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 ಬ್ರೋ, ಕಡೆದಾಗಿ ನಮ್ಮ ರೈತರಿಗೆ ಏನು ಹೇಳೋಕೆ ಹೇಳ್ಬಿಡ್ರು.
ಹ್ಞೂ ಏನಿಲ್ಲ ಬ್ರೋ, ಎಲ್ರಿಗೂ ರೈತರಿಗೆ ನಮಸ್ಕಾರ. ನನ್ನ ಒಂದು ಇಂಟರ್ವ್ಯೂ ಮಾಡೋದಕ್ಕೆ ನಮ್ಮ ಬೆಳೆಗಳೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿ ನಮ್ಮನ್ನು ಇಂಟರ್ವ್ಯೂ ಮಾಡೋದಕ್ಕೆ ಪವನ್ ಅಂತ ಬಂದಿದ್ದಾರೆ. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಪವನ್ Putta Raitha Bandhu ಅಂತ. ಸೊ ಅದಕ್ಕೆ ನಮ್ಮನ್ನು ಇಂಟರ್ವ್ಯೂ ಮಾಡಿ ನನ್ನ ಮುಖಾಂತರ ಇನ್ನೊಂದಷ್ಟು ರೈತರಿಗೆ ಹೆಲ್ಪ್ ಆಗಲಿ ಅಂತ ಇಂಟರ್ವ್ಯೂ ಮಾಡಿದ್ದಾರೆ. ಸೊ ನನ್ನ ಮಾಹಿತಿ ಏನೇನು ಬೆಳೆ ಬೆಳೆದಿದ್ದೀನಿ, ಯಾವ ರೀತಿ ಬೆಳೆ ಬೆಳೆದಿದ್ದೀನಿ ಅಂತ ಇವ್ರು ಇನ್ಸ್ಟಾಗ್ರಾಮಲ್ಲಿ ಸಾರಿ ವಾಟ್ಸಪ್ ಯೂಟ್ಯೂಬಲ್ಲಿ ಬರುತ್ತೆ. ಎಲ್ಲರೂ ವಾಚ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಏರಿಯಾದಲ್ಲಿ ಯಾರಾದರೂ ಸಕ್ಸಸ್ಫುಲ್ Farmer ಇದ್ದರೆ ದಯವಿಟ್ಟು ಇವರ ಒಂದು ಕಮೆಂಟ್ ಬಾಕ್ಸಲ್ಲಿ ಪಿನ್ ಹೇಳಿ ನಮ್ಮಲ್ಲಿ ಸಕ್ಸಸ್ಫುಲ್ Farmer ಇದ್ದಾರೆ ಅಂತ. ಅವರು ಸಹ ಬಂದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರು ಯಾವ ರೀತಿ ಸಕ್ಸಸ್ ಆಗಿದ್ದಾರೆ ಅಂತ ಇನ್ನೊಂದು ನಾಲ್ಕು ಜನಕ್ಕೆ ಹೇಳ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you bro, ತುಂಬ ಹೆಲ್ಪ್ ಮಾಡಿದ್ರಿ ಈ ಥರ ಹೇಳಿದ್ದಕ್ಕೆ.
ಸರಿ, thank you bro. ಹಾಂ ಹಾಂ ಸರಿ ಬ್ರೋ.
ಹ್ಞೂ.